ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome to NRK education class. ಅದೇ ರೀತಿಯಾಗಿ ನಾವು ಇವತ್ತು 2017ರಲ್ಲಿ ಬಂದಿರುವಂತಹ ಕನ್ನಡದ 16 ಪ್ರಶ್ನೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಯೋಣ. ಇದು ಆದರ್ಶ, RMS ಇನ್ನಿತರ ಪರೀಕ್ಷೆಗಳಿಗೆ ಉಪಯುಕ್ತವಾಗುತ್ತದೆ. ಆದ್ದರಿಂದ ಈ ವಿಡಿಯೋನ ಎಲ್ಲರೂ ಪೂರ್ಣವಾಗಿ ನೋಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಇದು 2017ರ ಪ್ರಶ್ನೆ ಪತ್ರಿಕೆ ಸಿ ವರ್ಷನ್ ಆಗಿರುತ್ತೆ. ಇವತ್ತು 16 ಕನ್ನಡದ ಪ್ರಶ್ನೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಯೋಣ. ಅದೇ ರೀತಿ ಒಂದನೇ ಪ್ರಶ್ನೆ ನೋಡ್ರಿ, ನದಿ ಎಂಬ ಪದವು ಇದಕ್ಕೆ ಉದಾಹರಣೆ ಆಗಿದೆ ಅಂತ ಕೊಟ್ರೆ. ಆಪ್ಷನ್ ಎ ಅಂಕಿತನಾಮ, ಆಪ್ಷನ್ ಬಿ ಅನ್ವರ್ಥಕ ನಾಮ, ಆಪ್ಷನ್ ಸಿ ರೂಢನಾಮ, ಆಪ್ಷನ್ ಡಿ ಗುಣವಾಚಕ ಅಂತ ಕೊಟ್ರ. ಹೌದಾ? ನದಿ ಅನ್ನೋದು ಏನಾಗುತ್ತೆ ರೀ? ಒಂದು ರೂಢನಾಮ ಆಗತ್ತೆ, ಹೌದಲ್ರಿ? ರೂಢನಾಮ ಆಗತ್ತೆ. ಆದ್ದರಿಂದ ಆಪ್ಷನ್ ಸಿ ಉದಾಹರಣೆ. ಅಂಕಿತನಾಮಕ್ಕೆ ಉದಾಹರಣೆ ಏನಂದರೆ ಮಲ್ಲಿಕಾರ್ಜುನ, ನಾಗರಾಜ, ಹೌದಾ? ನಿಮ್ಮ ಹೆಸರು ಇವೆಲ್ಲ ಅಂಕಿತನಾಮಕ್ಕೆ ಉದಾಹರಣೆ ರೀ, ಹೌದಾ? ಅನ್ವರ್ಥಕ ನಾಮ ಅಂದರೆ ಅರ್ಥಕ್ಕೆ ಅನುಗುಣವಾಗಿ ಇಟ್ಟಂಥ ಹೆಸರುಗಳಿಗೆ ಅನ್ವರ್ಥಕ ನಾಮ ಅಂತ ಕರೀತಾರೆ. ಕುಂಟ, ಹೌದಾ? ಕುಂಟ, ಕುರುಡ, ವ್ಯಾಪಾರಿ, ಶಿಕ್ಷಕ ಇವೆಲ್ಲ ಏನ್ರಿ ಅನ್ವರ್ಥಕ ನಾಮಕ್ಕೆ ಉದಾಹರಣೆ ಹಾಕಿರ್ತಾವ್ರಿ, ಹೌದಾ? ಅದೇ ರೀತಿ ಎರಡನೇ ಪ್ರಶ್ನೆ ನೋಡ್ರಿ, ಮಾತುಶ್ರೀ ಈ ಸಂಬೋಧನೆಯನ್ನು ಬಳಸುವುದು ಅಂತ ಕೂಡ. ಆಪ್ಷನ್ ಎ ಚಿಕ್ಕಮ್ಮನಿಗೆ, ಆಪ್ಷನ್ ಬಿ ದೊಡ್ಡಮ್ಮನಿಗೆ, ಆಪ್ಷನ್ ಸಿ ತಾಯಿಗೆ, ಆಪ್ಷನ್ ಡಿ ತಂಗಿ ಅಂತ ಕೊಟ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಮಾತುಶ್ರೀ ಅಂದರೆ ತಾಯಿ, ಹೌದಾ? ಅದೇ ರೀತಿ ತಂದೆ ಪತ್ರ ಬರಿಬೇಕಂತಂದರೆ ತೀರ್ಥರೂಪ ತಂದೆಯವರಿಗೆ ಅಂತಂದೇಳಿ ಬರಿಬೇಕಾಗತ್ತೆ, ಹೌದಾ? ಅದೇ ರೀತಿ ಮೂರನೇ ಪ್ರಶ್ನೆ ನೋಡ್ರಿ, ಭಾಷೆ ಈ ಪದದ ಸಮಾನಾರ್ಥಕ ಪದ ಅಂತ ಕೊಟ್ರ. ಆಪ್ಷನ್ ಎ ವಚನ, option B Kannada, option C ನಡವಳಿಕೆ, ಆಪ್ಷನ್ ಡಿ ಇಂಗ್ಲೀಷ್ ಅಂತ ಕೊಟ್ರ, ಹೌದಾ? ಭಾಷೆ ಅಂದರೆ ಏನ್ರಿ? ವಚನ ಇದರ ಸಮಾನಾರ್ಥಕ ಪದ ಯಾವುದ್ರಿ? ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ ರೀ, ಹೌದಾ? ಅದೇ ರೀತಿ ನಾಲ್ಕನೇ ಪ್ರಶ್ನೆ ನೋಡ್ರಿ, ಇವುಗಳಲ್ಲಿ ಅಲ್ಪ ಪ್ರಾಣಾಕ್ಷರಗಳ ಗುಂಪು ಅಂತ ಕೊಟ್ರ, ಹೌದಾ? ಆಪ್ಷನ್ ಎ ಅ, ಇ, ಉ, ಆಪ್ಷನ್ ಬಿ ಕ, ಚ, ಟ ಅಂತ ಕೊಟ್ರ, ಹೌದಾ? ಆಪ್ಷನ್ ಸಿ ಕ, ಚ, ಟ ಅಂತ ಕೊಟ್ರ, ಹೌದಾ? ಆಪ್ಷನ್ ಡಿ ಯ, ಮ, ಘ ಅಂತ ಕೊಟ್ರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಆಪ್ಷನ್ ಬಿ ಅಂತಂತ ಕ, ಚ, ಟ ಅಂತಂದು, ಹೌದ್ರಿ? ಒಂದನೇ ಮತ್ತು ಮೂರನೇ ಸಾಲಿನ ವ್ಯಂಜನಾಕ್ಷರಗಳಿಗೆ ಅಲ್ಪ ಪ್ರಾಣಾಕ್ಷರಗಳಂತಂದೇ ಕರೀತಾರೆ, ಹೌದಾ? ಅದೇ ರೀತಿ ಐದನೇ ಪ್ರಶ್ನೆ ನೋಡ್ರಿ, ವೈಜ್ಞಾನಿಕ ಈ ಪದದಲ್ಲಿರುವ ಸಂಯುಕ್ತಾಕ್ಷರ ಅಂತ ಕೊಡ್ರ. Option A Y, option B ಜ್ಞ, ಆಪ್ಷನ್ ಬಿ ನಿ, ಆಪ್ಷನ್ ಡಿ ಕ ಅಂತ ಕೊಟ್ರ, ಹೌದಾ? ಒಂದು ಸಂಯುಕ್ತಾಕ್ಷರ ಅಂತಂದ್ರೆ ಏನ್ರಿ?
ಒತ್ತಾಕ್ಷರ ಅಂತಲೂ ಕರಿತಾರೆ. ಏನಂತ ಕರಿತಾರೆ? ಒತ್ತಾಕ್ಷರ ಅಂತಲೂ ಕರೀತಾರೆ, ಹೌದಾ? ಆದ್ದರಿಂದ ಇದಕ್ಕೆ ಸರಿಯಾದ ಪದ ಯಾವುದಾಗತ್ತೆ ರೀ? ಆಪ್ಷನ್ ಬಿ ಜ್ಞ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ಆರನೇ ಪ್ರಶ್ನೆ ನೋಡ್ರಿ, ಶಾಲಿನಿ ನಟಿ ಆಗುವಳು ಈ ವಾಕ್ಯದ ಕಾಲ ಅಂತ ಕೊಡ್ರ. ಆಪ್ಷನ್ ಎ ಭೂತಕಾಲ, ಆಪ್ಷನ್ ಬಿ ಭವಿಷ್ಯತ್ ಕಾಲ, ಆಪ್ಷನ್ ಸಿ ವರ್ತಮಾನ ಕಾಲ, ಆಪ್ಷನ್ ಡಿ ನಿರಂತರ ಭೂತಕಾಲ ಆಗತ್ತವ ಅಂತ ಕೊಟ್ರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಆಗೋದು ರೀ ನಟಿ ಶಾಲಿನಿ ಆಗುವಳು, ಹೌದಲ್ಲ? ನಟಿ ಅಂತ, ಹೌದಲ್ರಿ? ಆದ್ದರಿಂದ ಆಪ್ಷನ್ ಬಿ ಇದಕ್ಕೆ ಸರಿಯಾದ. ಭೂತಕಾಲ, ಹಿಂದೆ ನಡೆದಂಥ ಘಟನೆಗಳು ಭೂತಕಾಲ. ವರ್ತಮಾನ ಕಾಲ ಅಂದರೆ ಈ ಪ್ರೆಸೆಂಟ್ ಏನು ನಡೀತಿರ್ತಲ್ಲ ಅದಕ್ಕೆ ವರ್ತಮಾನ ಕಾಲ ಅಂತಂದೇಳಿ ಕರೀತಾರೆ. ಅದೇ ರೀತಿ ಏಳನೇ ಪ್ರಶ್ನೆ ನೋಡ್ರಿ, ಜುಟ್ಟುಂಟು ನಾರಿಯಲ್ಲ, ಕಣ್ಣುಂಟು ಮನುಷ್ಯನಲ್ಲ, ನೀರುಂಟು ಬಾವಿಯಲ್ಲ, ಹಾಗಾದರೆ ನಾನು ಯಾರು? ಈ ಒಗಟಿನ ಉತ್ತರ ಅಂತ ಕೊಡ್ರ, ಹೌದಾ? ಆಪ್ಷನ್ ಎ ಎಳನೀರು, ಆಪ್ಷನ್ ಬಿ ಹಲಸಿನ ಹಣ್ಣು, ಆಪ್ಷನ್ ಬಿ ತೆಂಗಿನಕಾಯಿ, ಆಪ್ಷನ್ ಡಿ ಅವರೇಕಾಯಿ ಅಂತ ಕೊಟ್ರು, ಹೌದಾ? ಇದು ಸರಿಯಾದ ಉತ್ತರ ಯಾವುದು? ತೆಂಗಿನಕಾಯಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ, ಹೌದಾ? ಅದೇ ರೀತಿ ಎಂಟನೇ ಪ್ರಶ್ನೆ ನೋಡ್ರಿ, ವಿಮಲಳು ಆಟವನ್ನು ಆಡುತ್ತಿದ್ದಾಳೆ, ಇಲ್ಲಿ ಅಡ್ಡಗೆರೆಗಳಾದ ಪದವು ಇದಕ್ಕೆ ಉದಾಹರಣೆಯಾಗಿದೆ ಅಂತ ಕೊಡ್ರ. ಆಪ್ಷನ್ ಎ ಕ್ರಿಯಾಪದ, ಆಪ್ಷನ್ ಬಿ ಕರ್ಮಪದ, ಆಪ್ಷನ್ ಸಿ ವಿಭಕ್ತಿ ಪ್ರತ್ಯಯ, ಆಪ್ಷನ್ ಡಿ ನಾಮಪದ ಅಂತ ಕೊಟ್ರು, ಹೌದಾ? ವಿಮಲಳು ಅಂತಂದ್ರೆ ಇದು ನಾಮಪದಕ್ಕೆ ಒಂದು ಉದಾಹರಣೆ ಆಗುತ್ತೆ ರೀ. ಆದ್ದರಿಂದ ಆಪ್ಷನ್ ಡಿ ಸರಿಯಾದ ಉತ್ತರ. ಅದೇ ರೀತಿಯಾಗಿ ಒಂಬತ್ತನೇ ಪ್ರಶ್ನೆ ನೋಡ್ರಿ, ಭಾರತೀಯನ್ನು ಇಂದು ಇದು ಈ ವಿಭಕ್ತಿಗೆ ಉದಾಹರಣೆಯಾಗಿದೆ ಅಂತ ಕೊಡ್ರಿ. Option A Saptami, option B ದ್ವಿತೀಯ, ಆಪ್ಷನ್ ಸಿ ಪ್ರಥಮ, ಆಪ್ಷನ್ ಡಿ ತೃತೀಯ ಅಂತ ಕೊಡ್ರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಆಪ್ಷನ್ ಬಿ ಪ್ರಥಮ ಹೂ, ಹೌದಲ್ರಿ? ಪ್ರಥಮ, ಸಾರಿ ಒಂದು ಸೆಕೆಂಡ್, ಇದಕ್ಕೆ ಸರಿಯಾದ ಉತ್ತರ ಬಿ ಆಗತ್ತೆ ರೀ, ಹೌದಾ? ಪ್ರಥಮ ಹೂ, ಸಪ್ತಮಿ ಅಲ್ಲಿ, ಹೌದಾ? ತೃತೀಯ ಇಂದ ಅಂತ ಆಗುತ್ತೆ, ಹೌದಲ್ರಿ? ಆದ್ದರಿಂದ ಇದಕ್ಕೆ ಒಂಬತ್ತನೇ ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ಅದೇ ರೀತಿ 10ನೇ ಪ್ರಶ್ನೆ ನೋಡ್ರಿ, ಇವುಗಳಲ್ಲಿ ಸರಿಯಾದ ಅರ್ಥ ನೀಡುವ ವಾಕ್ಯ ಅಂತ ಕೊಡ್ರ. ಆಪ್ಷನ್ ಎ ಮಗು ಆಟ ಆಡಬೇಕೆಂದು ಹಠ ಮಾಡುತ್ತಿದೆ, ಆಪ್ಷನ್ ಬಿ ಮಗು ಆಟ ಆಡಬೇಕೆಂದು ಹಠ ಮಾಡು ಅಂತ ಕೊಡ್ರ, ಹೌದಾ? ಆಪ್ಷನ್ ಸಿ ಮಗು ಆಟ ಆಡಬೇಕೆಂದು ಹಠ ಮಾಡುತ್ತದೆ, ಆಪ್ಷನ್ ಡಿ ಮಗು ಆಟ ಆಡಬೇಕೆಂದು ಹಠ ಮಾಡುತ್ತಿತ್ತು ಅಂತ ಕೊಡ್ರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗುತ್ತೆ? ಆಪ್ಷನ್ ಡಿ ಸರಿಯಾದ ಉತ್ತರ ಆಗತ್ತೆ ರೀ. ಅದೇ ರೀತಿ 11ನೇ ಪ್ರಶ್ನೆ ನೋಡ್ರಿ, ಅನುಷಾಳ ಬಳಿ ಹಳದಿಯಾದ ಮಾವಿನ ಹಣ್ಣು ಇದೆ, ಈ ವಾಕ್ಯದಲ್ಲಿನ ಗುಣ ವಿಶ್ಲೇಷಣೆ ಅಂತ ಕೊಡ್ರ, ಹೌದಾ? ಆಪ್ಷನ್ ಎ ಮಾವಿನ ಹಣ್ಣು, ಆಪ್ಷನ್ ಬಿ ಬಳಿ, option C Anusha, option D ಹಳದಿ ಅಂತ ಕೊಡ್ರ, ಹೌದಾ? ಇಲ್ಲಿ ಗುಣ ವಿಶ್ಲೇಷಣೆ ಅಂದರೆ ಯಾವುದಪ್ಪ ಅಂತಂದರೆ ಹಳದಿ ಅಂತ ಐತಲ್ಲ, ಅದು ಗುಣ ವಿಶೇಷಣ ಆಗುತ್ತೆ. ಆದ್ದರಿಂದ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ ರೀ. ಯಾವುದ್ರಿ? ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹಳದಿ.
ಅದೇ ರೀತಿ 12ನೇ ಪ್ರಶ್ನೆ ನೋಡ್ರಿ, ಕಿತ್ತೂರ ರಾಣಿ ಚೆನ್ನಮ್ಮಳನ್ನು ನಾವು ಮೆಚ್ಚಲು ಕಾರಣ. ಆಪ್ಷನ್ ಎ ಆಂಗ್ಲರನ್ನು ಅವಳು ಸೋಲಿಸಿದ್ದು, ಆಪ್ಷನ್ ಬಿ ಆಂಗ್ಲರೆದುರು ಅವಳು ಸೋತಿದ್ದು, ಆಪ್ಷನ್ ಸಿ ಆಂಗ್ಲರ ಜೊತೆ ಯುದ್ಧ ಮಾಡದಿದ್ದು, ಆಪ್ಷನ್ ಡಿ ಆಂಗ್ಲರೆದುರು ಪಲಾಯನ ಮಾಡಿದ್ದು ಅಂತ ಕೊಟ್ರೆ. ಮೆಚ್ಚಲು ಪ್ರಮುಖ ಕಾರಣ ಯಾವುದಪ್ಪ ಅಂದ್ರೆ ಅವರು ಆಂಗ್ಲರನ್ನು ಅವಳು ಸೋಲಿಸಿದ್ರು. ಅಂದರೆ ಬ್ರಿಟಿಷರನ್ನು ಯಾರು ಸೋಲಿಸಿದರೆ? ರಾಣಿ ಚೆನ್ನಮ್ಮ ಸೋಲಿಸಿರ್ತಾಳೆ, ಹೌದಲ್ರಿ? ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ ರೀ. ಅದೇ ರೀತಿ 13ನೇ ಪ್ರಶ್ನೆ ನೋಡ್ರಿ, ತಪಾಸಣೆ ಈ ಪದದ ಅರ್ಥ ಅಂತ ಕೊಟ್ರ, ಹೌದಾ? ಆಪ್ಷನ್ ಎ ಪರಿಶೀಲನೆ, ಆಪ್ಷನ್ ಬಿ ತಪ್ಪಿ ಒಪ್ಪಿಕೊಳ್ಳು, ಆಪ್ಷನ್ ಸಿ ಆಣೆ ಮಾಡು, ಆಪ್ಷನ್ ಡಿ ಉತ್ತೀರ್ಣನಾಗು ಅಂತ ಕೊಟ್ರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಆಪ್ಷನ್ ಎ ಪರಿಶೀಲನೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. 14ನೇ ಪ್ರಶ್ನೆ ನೋಡ್ರಿ, ರಾಮು ಸೋಮು ಗೀತಾ ಸೇರಿ ಹಣ್ಣನ್ನು ತಿಂದರು. ಈ ವಾಕ್ಯದಲ್ಲಿರುವ ನಪುಂಸಕಲಿಂಗ ಪದ ಅಂತ ಕೊಟ್ರು, ಹೌದಾ? ಸೋಮು ಆಪ್ಷನ್ ಎ ಸೋಮು ಆಗುತ್ತೆ, Somu, option B Geetha, option C ಹಣ್ಣು, ಆಪ್ಷನ್ ಡಿ ರಾಮು ಅಂತ ಆಗುತ್ತೆ, ಹೌದಾ? ಇವೆಲ್ಲ ಏನ್ರಿ? ರಾಮು ಮತ್ತು ಸೋಮು ಪುಲ್ಲಿಂಗಕ್ಕೆ ಉದಾಹರಣೆ, ಗೀತಾ ಸ್ತ್ರೀ ಅಂದರೆ ಪುಲ್ಲಿಂಗ ಸ್ತ್ರೀಲಿಂಗಕ್ಕೆ ಉದಾಹರಣೆ, ಇದು ಗೀತಾ ಸ್ತ್ರೀಲಿಂಗಕ್ಕೆ ಉದಾಹರಣೆ. ಸಿ ಹಣ್ಣು ಅನ್ನೋದು ಏನಾಗುತ್ತೆ ರೀ? ಇದು ನಪುಂಸಕಲಿಂಗ ಸೇರುತ್ತೆ. ಆದ್ದರಿಂದ ಇದು ಸರಿಯಾದ ಉತ್ತರ ಹಣ್ಣು ಇದಕ್ಕೆ ಆಗುತ್ತೆ ರೀ. ಅದೇ ರೀತಿಯಾಗಿ 15ನೇ ಪ್ರಶ್ನೆ ನೋಡ್ರಿ, ನಾಮ ಪ್ರಕೃತಿಯ ಉದಾಹರಣೆ. ಆಪ್ಷನ್ ಎ ಶಾಲೆ, ಆಪ್ಷನ್ ಬಿ ಇಂದ, ಆಪ್ಷನ್ ಸಿ ಹೊರಗೆ, ಆಪ್ಷನ್ ಡಿ ಹಣ್ಣು ಅಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಆಪ್ಷನ್ ಎ ಶಾಲೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ವಾವ್ ಇದೆಂತಹ ಸೋಜಿಗ ಈ ವಾಕ್ಯದಲ್ಲಿರಬೇಕಾದ ಲೇಖನ ಚಿಹ್ನೆ ಅಂತ ಕೊಟ್ರ. ಆಪ್ಷನ್ ಎ ಪೂರ್ಣ ವಿರಾಮ ಕೊಟ್ರ. ಆಪ್ಷನ್ ಬಿ ಯಾವ್ದನ್ನ ಇದು ಈ ಚಿಹ್ನೆ ಯಾವುದು ಅಂತಂದೇಳಿ ನೀವು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡ್ಬೇಕ್ರಿ. ಆಪ್ಷನ್ ಸಿ ಸಮಾನಾರ್ಥಕ ಚಿಹ್ನೆ, ಹೌದಲ್ರಿ? ಅದೇ ಆಪ್ಷನ್ ಡಿ ಭಾವಸೂಚಕ ಅಂತ ಕೊಟ್ರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ಭಾವಸೂಚಕ ಚಿಹ್ನೆ ಆಗತ್ತೆ ರೀ. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you very much. Like ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದಗಳು. ಆಲ್ the best ಎಲ್ಲರಿಗೂ.